ಈಗ ಇವತ್ತು ಸೈಬರ್ನೈಫ್ ಅಕಾಡೆಮಿ ಅಂತ apollo cancer centre Bannerghatta ರೋಡಲ್ಲಿ ನಾವು ಶುರು ಮಾಡಿದ್ದೀವಿ ಬ್ಯಾಂಗ್ಳೂರಲ್ಲಿ. So in collaboration with Accuray company, where CyberKnife manufacturer. So ಇದು ಏನಪ್ಪ ಅಂದರೆ, ಸೈಬರ್ನೈಫ್ ಟ್ರೀಟ್ಮೆಂಟ್ ಅಂತ ಒಂದಿದೆ, is a robotic radio surgery system. So is a robotic assisted radiation. So ಇದರಲ್ಲಿ ಹೈ ಪ್ರಿಸಿಷನ್ ಟ್ರೀಟ್ಮೆಂಟ್ ಅಂತ ಕೊಡ್ತೀವಿ. ಸೊ ಅದರಲ್ಲಿ ಏನಪ್ಪ ಅಂತಂತಂದರೆ, ಸ್ಮಾಲ್ ಟ್ಯೂಮರ್ಸು, ಬ್ರೈನ್ ಟ್ಯೂಮರ್ಸು ಮತ್ತು ಔಟ್ಸೈಡ್ ಬಾಡಿ ಎಲ್ಲದರ ಟ್ರೀಟ್ಮೆಂಟನ್ನು ಕೊಡ್ಬೋದು. ಸೊ ಇದು totally non invasive treatment, anaesthesia ಬೇಕಾಗಲ್ಲ. ಸೊ ಬಟ್ ಈವನ್ ರೀ ರೇಡಿಯೇಷನ್ ಅಥವಾ ರೀ ಟ್ರೀಟ್ಮೆಂಟ್ ಬೇಕಾಗಿದೆ ಅಂದರೆ ಅದರಲ್ಲೂ ಟ್ರೀಟ್ಮೆಂಟ್ ಮಾಡ್ಬೋದು. ಸೊ ಮತ್ತು ಈವನ್ ಸ್ಟೇಜ್ 4 ಡಿಸೀಸಲ್ಲೂ ಲೋಕಲೈಸ್ ಫೋಕಲ್ ಟ್ರೀಟ್ಮೆಂಟ್ ಕೊಡಬೇಕು ಅಂದರೆ ಇದನ್ನ ತುಂಬ ಅನುಕೂಲ ಆಗುತ್ತೆ, ಪೇಷಂಟ್ಸ್ಗೆ ಹೆಲ್ಪ್ ಆಗುತ್ತೆ. ಸೊ ಈ ಅಕಾಡೆಮಿ ಏನಕ್ಕಪ್ಪ ಅಂತಂದರೆ, ಮುಂದಿನ ದಿನಗಳಲ್ಲಿ SBRT ಅಂತ ಏನು ಹೇಳ್ತಾ ಇದ್ದೀವಿ, ಇದು ತುಂಬ ಬೇಕಾಗುತ್ತೆ ಪೇಷಂಟ್ಸ್ಗಳಿಗೆ, cancer ಪೇಷಂಟ್ಸ್ಗೆ. ಅದರಲ್ಲಿ ಅದಕ್ಕೆ ಟ್ರೈನಿಂಗ್ ಮಾಡಿ ಜನ, ನಮ್ಮ ರೇಡಿಯೇಷನ್ ಆಂಕಾಲಜಿಸ್ಟು, ಫಿಸಿಸಿಸ್ಟು, ಟೆಕ್ನಾಲಜಿಸ್ಟು ಇವನ್ನೆಲ್ಲ ಆಸ್ ಎ ಗ್ರೂಪ್ ಟ್ರೈನ್ ಮಾಡಿದ್ರೆ they will go and practice outside. So ಅದಕ್ಕೋಸ್ಕರ usually is a 3 to 5 days of treatment. ಬೇರೆ ಕಡೆ ಹೋಗಿ, ಯುರೋಪ್ ಅಥವಾ US ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ಮಾಡೋ, ಇದು ಟ್ರೈನಿಂಗ್ ಮಾಡೋದ್ರ ಬದಲು ಇಲ್ಲೇನೆ ಮಾಡಬೇಕು ಅಂತ ನಮ್ಮ ಉದ್ದೇಶ. ಸೊ ಇದ್ರ ಬಗ್ಗೆ like CyberKnife Academy and Accuray has agreed with Apollo Cancer Centre. ಇಲ್ಲಿ ಮತ್ತೆ ನಾವು ಚೆನ್ನೈಲಿ ಅಪೋಲೋದಿಂದ ನಾವು ಮಾಡ್ತಾ ಇದ್ದೀವಿ. ಸೊ ಇದನ್ನ ಉಪಯೋಗಿಸ್ಕೋಬೇಕು and also awareness about that CyberKnife treatment also cancer patients ಬಗ್ಗೆ ಅದನ್ನ ತಗೊಂಡ್ರೆ, there is a one treatment where focus radiation use ಮಾಡಿ as a non invasive procedure ಅಂತ ಹೇಳ್ತೀವಿ. ಸರ್ಜರಿ ಮಾಡಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಸರ್ಜರಿ ಮಾಡೋಕ್ಕಾಗಲ್ಲ, ಆದರೆ ಡೀಪ್ ಸೀಟೆಡ್ ಟ್ಯೂಮರ್ಸ್ ಇರುತ್ತೆ ಮತ್ತು ಇದಕ್ಕೆಲ್ಲ ಅದನ್ನು ಉಪಯೋಗಿಸ್ಕೋಬೋದು.
ಇದು ಪೇಷಂಟ್ಸ್ ಅಲ್ಲಿ ಏನಕ್ಕಪ್ಪ ಅಂದರೆ, even affordability is concerned, we have all the programs. So like even the some of the national schemes ಇರ್ಬೋದು, ಗೌರ್ಮೆಂಟ್ ಸ್ಕೀಮ್ಸು, ಇನ್ಶೂರೆನ್ಸು, ಇದೆಲ್ಲದನ್ನು ಇದರಲ್ಲಿ ಕವರ್ ಆಗ್ತಾ ಇದೆ. Plus like out of pocket cash patients. So it's a value for money. ಏನು ಅಂದರೆ, ಟ್ರೀಟ್ಮೆಂಟ್ ರಿಲೇಟೆಡ್ ಸೈಡ್ ಎಫೆಕ್ಟ್ಸ್ ತುಂಬ ಕಮ್ಮಿ ಇರುತ್ತೆ ಇದರಿಂದ, and effectivity is better. So ಇದನ್ನು ಉಪಯೋಗಿಸ್ಕೊಂಡು ಮಾಡ್ಬೋದು.
Thank you.
Sir, ಇದು ಕಲಿಬೇಕಂದ್ರೆ ಇವಾಗ ರಿಕ್ವೈರ್ಮೆಂಟ್ ಏನು ಅಂದ್ರೆ, ಡಾಕ್ಟರ್ ಬರೀ MBBS ಮುಗಿಸ್ಕೊ ಬಂದ್ರು ಕಲ್ತ್ಕೊಬಿಡೋದಾ?
ಸೊ ನೋ, ಇಲ್ಲ. ಸೊ ಇದು ಅದನ್ನೇ ಹೇಳ್ತಾ ಇದೆ, ಇದು super speciality treatment. So radiation is one of the super speciality branch. Cancer treatment ಏನಪ್ಪ ಏನಂದ್ರೆ, ಒಬ್ಬರು ಡಯಾಗ್ನೋಸಿಸ್ ಮಾಡೋಕ್ಕೆ ರೇಡಿಯಾಲಜಿಸ್ಟು ಮತ್ತು ನ್ಯೂಕ್ಲಿಯರ್ ಮೆಡಿಸಿನ್ ಇಮೇಜಿಂಗ್ ಅಂತ ಹೇಳ್ತಾರೆ. ಬಯಾಪ್ಸಿ ಮಾಡಿದ್ರೆ ಪೆಥಾಲಜಿಸ್ಟ್ ಇರ್ತಾರೆ. ಸೊ ಅದಾದ್ಮೇಲೆ ಟ್ರೀಟ್ಮೆಂಟಿಗೆ ಸರ್ಜನ್ಸು, ಮೆಡಿಕಲ್ ಆಂಕಾಲಜಿಸ್ಟು, ರೇಡಿಯೇಷನ್ ಆಂಕಾಲಜಿಸ್ಟು, ಈ ಥರ ಮೂರು ಎಲ್ಲ ಡಿವಿಷನ್ಸ್ ಇದೆ. ಸೊ ಇದರಲ್ಲಿ ರೇಡಿಯೇಷನ್ ಆಂಕಾಲಜಿಸ್ಟ್ ಆಫ್ಟರ್ MBBS ಡಿಗ್ರಿಲಿ ಅದಾದ್ಮೇಲೆ MD degree ಅಂತ ಬರುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಸೂಪರ್ ಸ್ಪೆಷಾಲಿಟಿ ನೀವು ಇದನ್ನು SBRT ಮಾಡಬೇಕು ಅಂದರೆ, ಆ SBRಟಿಗೆ so basic requirement is radiation oncology, MD radiotherapy or DNB radiotherapy. ಆಮೇಲೆ ಮತ್ತೆ ಫಿಸಿಸಿಸ್ಟು, ಟೆಕ್ನಾಲಜಿಸ್ಟು ಮತ್ತು ಆಸ್ ಎ ಟೀಮ್ ನಾವು ವರ್ಕ್ ಮಾಡ್ತಾ ಇರ್ತೀವಿ. ಸೊ ಅದು SBRT normal ರೇಡಿಯೇಷನ್ಗಿಂತ ಒಂದು ಎಕ್ಸ್ಟ್ರಾ SBRT ಮಾಡಬೇಕು ಅಂತಂದರೆ ಅದಕ್ಕೆ ಇದು ಕೋರ್ಸ್. ಇದು it's is very specialised niche course.
ಅಂದ್ರೆ ಸರ್, ಪ್ರಾಕ್ಟೀಸ್ ಮಾಡಿದ್ಮೇಲೆ ಕೊಡೋದು ಕೋರ್ಸ್, ಇಲ್ಲ ಅದಕ್ಕಿಂತ ಮುಂಚೆನೇ ತಗೋಬೋದಾ ವಿತೌಟ್ ಪ್ರಾಕ್ಟೀಸ್?
Usually ಏನಪ್ಪಾ ಅಂತಂದ್ರೆ, ಅದು SBRT MD ಬಂದು ಅದಾದ್ಮೇಲೆ ಯೂಶಲಿ ರೇಡಿಯೇಷನ್ ಆಂಕಾಲಜಿ ಮಾಡ್ತಾ ಇರ್ತಾರೆ, ಪ್ರಾಕ್ಟೀಸ್ ರೇಡಿಯೇಷನ್ ಮಾಡ್ತಾ ಇರ್ತಾರೆ. ಆಸ್ ಎ ಎಕ್ಸ್ಟ್ರಾ ಇದನ್ನ ನೀವು ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ.
ಸರ್, ಸೈಬರ್ ನೈಫ್ ಟ್ರೀಟ್ಮೆಂಟ್ ಇವಾಗ ಎಲ್ಲೆಲ್ಲಿ available?
Right now across India almost around 8ರಿಂದ 10 ಜಾಗದಲ್ಲಿ ಅವೈಲಬಿಲಿಟಿ ಇದೆ. ಸೊ ಅದರಲ್ಲಿ ನಮ್ಮ ಇದರಲ್ಲಿ ಲೈಕ್ ಬೋತ್ apollo ಇದ್ರಲ್ಲಿ ನೋಡಿದ್ರೆ, experience wise probably highest in the India ಮತ್ತು probably highest in the world ಅಂತ ಅನ್ಬೋದು. ಏನಕ್ಕೆ ಅಂದರೆ number of varieties of patients ನಮ್ಮ ಹತ್ರ ಏನಿದೆ, ಸೊ ಅದನ್ನೆಲ್ಲ ಮಾಡಿದ್ದೀವಿ. It is not only localised, plus even advance tumors, locally advance ಟ್ಯೂಮರ್ಸ್ಗೂ ನಾವು ಕೊಟ್ಟು ತುಂಬ ಪಬ್ಲಿಕೇಶನ್ಸ್ ಮಾಡಿ ಅಕ್ರಾಸ್ the world ನಾವು ಇಂಡಿಯಾನ ಮುಂದಕ್ಕೆ ತೊಗೊಂಡೋಗ್ತೀವಿ.
ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಅವೈಲೇಬಲ್ ಇದೆ?
ಸೊ ರೈಟ್ now ಕರ್ನಾಟಕದಲ್ಲಿ ಬ್ಯಾಂಗ್ಳೂರಲ್ಲಿ right now Apollo is there. ಇನ್ನೊಂದು ಬೇರೆ ಕಡೆ ಲೈಕ್ ಬೆಂಗಳೂರಲ್ಲೇ ಇನ್ನೊಂದು ಸೆಂಟರ್ಸ್ ಅಲ್ಲೆಲ್ಲ ಇದಾವೆ. HCG is also is there.
Thank you. Thank you.